ಹಾಯ್, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನು ನಿಮ್ಮ ಜೊತೆ ಹೆಸರುಬೇಳೆ ದೋಸೆ ಹೇಗೆ ಮಾಡೋದು ಅಂತ ರೆಸಿಪಿ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಇದಕ್ಕೆ ನಾನು 1 ಕಪ್ಪಷ್ಟು ಹೆಸರುಬೇಳೆನ ತೊಗೊತಾ ಇದ್ದೀನಿ. ಹೆಸರುಬೇಳೆ ಅಂದರೆ ಗೊತ್ತಲ್ಲ, ಮೂಂಗ್ ದಾಲ್. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ತೊಳ್ಕೊತಿದ್ದೀನಿ. ಒಂದು 2 ಸಲ ವಾಶ್ ಮಾಡ್ಕೊಳ್ಳಿ ಅದನ್ನು ನೀಟಾಗಿ. ಅದು ವಾಶ್ ಮಾಡ್ಕೊಂಡ ನಂತರ ಅದು ನೀರನ್ನೆಲ್ಲ ಸೋಸಿ ನಾವಿವಾಗ ಹೆಸರುಬೇಳೆನ ಅದನ್ನು 1 ಅವರ್ ಸೋಕ್ ಮಾಡಬೇಕಾಗತ್ತೆ. 1 ಗಂಟೆ ಅದು ಚೆನ್ನಾಗಿ ನೆಂದ ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಇದಕ್ಕೆ ಒಂದು 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದು ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಮತ್ತು 1 ಇಂಚು ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲವನ್ನು ಸೇರಿಸ್ಕೊಂಡು ನಾನು ಅದು ಕನ್ಸಿಸ್ಟೆನ್ಸಿ ಬ್ಯಾಟರ್, ದೋಸೆ ಬ್ಯಾಟರ್ ಯಾವ ರೀತಿ ರೆಡಿ ಆಗಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಲಿ ನೋಡಿ ದೋಸೆ ಬ್ಯಾಟರ್ ಈ ಥರ ರೆಡಿ ಆಗುತ್ತೆ. ಇದನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಏಕೆಂದರೆ ನೆಕ್ಸ್ಟ್ ಯಾವ ಥರ ಎಷ್ಟು ನೀರು ಬೇಕು, ಅದು ಬ್ಯಾಟರ್ ತೆಳ್ಳಗಿದೆಯಾ ಗಟ್ಟಿಗಿದೆಯಾ ನೋಡಿಕೊಂಡು ನಿಮ್ಗೆ ನೀರು ಬೇಕಾದರೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಒಂದು ಕ್ವಾಂಟಿಟಿ ಎಷ್ಟು ತಗೊಂಡಿರ್ತೀರೋ ಅಷ್ಟು ಉಪ್ಪನ್ನು ಸೇರಿಸ್ಕೊಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ದೋಸೆ ಬ್ಯಾಟರ್ ರೆಡಿಯಾಗಿದೆ. ಸೇಮ್ ದೋಸೆ ಹೇಗೆ ಅಕ್ಕಿ ದೋಸೆ ಎಲ್ಲ ಮಾಡ್ತೀರಾ ಅದೇ ಥರ ಬ್ಯಾಟರ್ ಇರಬೇಕು. ಇವಾಗ ನಾನು ಇದಕ್ಕೆ ಒಂದು ತವಾನ ಇಟ್ಕೊತಾ ಇದ್ದೀನಿ. ಸೊ ತವಾನ ಇಟ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸೋಣ. ಯಾವತ್ತೂ ತವಾ ನೀಟಾಗಿ ಕಾಯ್ದಲ್ಲೇ ದೋಸೆ ಆಗಲಿ ಚಪಾತಿ ಆಗಲಿ ಯಾವುದನ್ನು ಹಾಕ್ಬೇಡಿ, ಯಾಕಂದರೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಸೊ ಒಂದು ತವಾನ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿಲಿ ನಾನು ತವಾನ ಎಣ್ಣೆನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ದೋಸೆ ಕಿತ್ತೋಗ್ದಂಗೆ ನೀಟಾಗಿ ಎದುಳ್ಳಿ ಅಂತ ಅಂದ್ಬಿಟ್ಟು. ಸೊ ಕೆಲವರು ತವಾಗೆ ಎಣ್ಣೆ ಹಾಕಲ್ಲ, ಮೀನ್ಸ್ ಈರುಳ್ಳಿ ಸೋಕ್ಸಲ್ಲ. ನಾನು ಹಾಕ್ತೀನಿ, ನಾನು ಆಗ್ಲಿಂದನೂ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿನ ಚೆನ್ನಾಗಿ ಇದು ಮಾಡಿದ್ರೆ ದೋಸೆ ಚೆನ್ನಾಗಿ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ, ಯಾವುದೇ ಥರ ಕಿತ್ತೋಗಲ್ಲ. ಸೊ ಇದಕ್ಕೆ ನಾನಿವಾಗ ಸ್ವಲ್ಪ ನೀರನ್ನ ಚಿಮುಕಿಸ್ಕೊಂಡು ದೋಸೆನ ಹಾಕ್ತಾಯಿದ್ದೀನಿ.
ನೀವು ನೋಡ್ತಾ ಇರ್ಬೋದು ತವಾಗ ಯಾವುದೇ ಥರ ದೋಸೆ ಅಂಟಲ್ಲಿ ಎಷ್ಟು ನೀಟಾಗಿ ಎದ್ದೊಳ್ತಾ ಇದೆ ಅಂತ, ಮತ್ತು ಗರಿ ಗರಿಯಾಗಿ ಕೂಡ ಬಂದಿದೆ. ನೀವು ಚೆನ್ನಾಗಿ ರೋಸ್ಟ್ ಮಾಡಬೇಕು. ತುಂಬ ಜಾಸ್ತಿ ಉರಿನೂ ಇಟ್ಕೋಬೇಡಿ, ತುಂಬ ಕಮ್ಮಿನೂ ಇಟ್ಕೋಬೇಡಿ. ಒಂದು ಮೀಡಿಯಮ್ ಸೈಜಲ್ಲಿ ಎರಡು ಸೈಡು ಮೀಡಿಯಮ್ ಫ್ಲೇಮಲ್ಲಿ ಎರಡು ಸೈಡ್ ಕೂಡ ಬೇಯಿಸ್ಕೊಳ್ಳಿ. ನೀಟಾಗಿ ಎರಡೂ ಕಡೆ ಎರಡೂ ಸೈಡ್ನು ಬೇಯಿಸ್ಕೊಳ್ಳೋದ್ರಿಂದ ಗರ್ಗರಿಯಾಗಿ ತುಂಬ ರೋಸ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಮತ್ತೆ ನಾನು ಹಾಗೆ ನೆಕ್ಸ್ಟ್ ದೋಸೆನ ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಇದು ಹೆಸರುಬೇಳೆ ತುಂಬ ರಿಚ್ ಇನ್ ಪ್ರೋಟೀನ್ ಇರೋದ್ರಿಂದ ಡಯೆಟ್ ಮಾಡೋರ್ಗೂ ಈ ಒಂದು ದೋಸೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ ಬೆಳಗ್ಗೆ ಟಿಫನ್ಗೆ. ಯಾಕಂದರೆ ಮಾರ್ನಿಂಗು ಡಯೆಟ್ ಮಾಡೋರು ಪ್ರೋಟೀನ್ ರಿಚ್ ಫುಡ್ನ ತಗೋಬೇಕಾಗತ್ತೆ. ಸೊ ಈ ಹೆಸರುಬೇಳೆ ದೋಸೆ ತಗೊಳ್ಳೋದ್ರಿಂದ ಒಂದು ಅಥವಾ ಎರಡರಲ್ಲೇ ತುಂಬ ಹೊಟ್ಟೆ ತುಂಬ ಫೀಲ್ ತುಂಬಿದೆ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಡಯೆಟ್ ಮಾಡೋರು ಬೇಕಾದರೆ ಈ ದೋಸೆ ರೆಸಿಪಿನ ನೀವು ಫಾಲೋ ಮಾಡ್ಬೋದು. ನಿಜವಾಗ್ಲೂ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಹೊಟ್ಟೆನೂ ಬೇಗ ತುಂಬುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಮತ್ತೆ 1 ಕಪ್ಪು ನಾನು ತಗೊಂಡಿರೋದ್ರಿಂದ ಇಲ್ಲಿ 4ರಿಂದ 5 ದೋಸೆ ಆಗುತ್ತೆ. ಒಂದು ಕಾಫಿ ಟೀ ಲೋಟ ಎಷ್ಟು ನಿಮ್ಮ ಮನೇಲಿ ಟೀ ಗ್ಲಾಸ್ ಇರುತ್ತಲ್ಲ ಅಷ್ಟರಲ್ಲಿ ನಾನು ಹೆಸರುಬೇಳೆ ತೊಗೊಂಡಿದ್ದು. ಸೊ ಅದರಲ್ಲಿ ಒಂದು 5 ದೋಸೆ ಆಗುತ್ತೆ ಅಷ್ಟೇ. ಸೊ ನೀವು ಅದನ್ನು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನಿಮ್ಗೆ ಎಷ್ಟು ಹಾಕೊಬೇಕು ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಸೊ ನೋಡಿ, ದೋಸೆ ಎಷ್ಟು ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ನೀವೇ ಒಂದ್ಸಲ ಟ್ರೈ ಮಾಡಿದ್ರೆ ಹೇಳ್ತೀರಾ ನಿಜವಾಗ್ಲೂ ಚೆನ್ನಾಗಿರುತ್ತೆ ಅಂತ. ಮತ್ತು ಇನ್ಸ್ಟ್ಯಾಂಟ್ ದೋಸೆ ಅಂತ ಕೂಡ ಹೇಳ್ಬೋದು. ಆದಷ್ಟು ಬೇಗ ಕ್ವಿಕ್ಕಾಗಿ ಒಂದು ಮಾಡಬಹುದು, ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ನೀವು ಇದನ್ನು ಯಾವುದೇ ಥರದ ಚಟ್ನಿ ಜೊತೆ, ಸಾಂಬಾರು ಜೊತೆ, ಪಲ್ಯ ಜೊತೆ ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ಕಾಯಿ ಚಟ್ನಿ ಮಾಡಿದ್ದೀನಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ.